ತಾಯವ್ವ ಆ ಟೈಟ್ಲಿಗೆ ಒಂದು ಪವರ್ಫುಲ್ನೆಸ್, ಒಂದು ಮಹತ್ವನೇ ಇದೆ ಅಂತ ಅನ್ಬೋದು. ಯಾಕೆಂದರೆ ಸುದೀಪ್ ಅವರ ಮೊದಲ ಫಿಲಿಮ್ ಈಗ ಮತ್ತೆ ಅದೇ ಟೈಟ್ಲ್ ಇಟ್ಕೊಂಡು ಮತ್ತೆ ಬರ್ತಾ ಇದ್ದೀರಾ, ನೀವು ಅಭಿನಯಿಸ್ತಾ ಇದ್ದೀರಾ, ಎಷ್ಟು ಹೆಮ್ಮೆ ಅನಿಸ್ತಾ ಇದೆ ಮೇಡಮ್?
ಹೌದು ಹೌದು, ಬಹಳಷ್ಟೇ ಹೆಮ್ಮೆ ಅನಿಸ್ತಾ ಇದೆ. ಯಾಕೆ ಅಂತಂದರೆ ಸುದೀಪ್ ಅವರ iconic super star of India and ಅವ್ರು ಮಾಡಿದ್ದ ಫಸ್ಟ್ ಮೂವಿ ನೇಮು ನಾನು ಮಾಡ್ತಿದ್ದೀನಿ ಅಂತಂದರೆ ನಂಗೆ ಸಿಕ್ಕಾಪಟ್ಟೆ ಅಷ್ಟರಲ್ಲೇ ಸಿಕ್ ತುಂಬ ಖುಷಿ ಆಗ್ತಾ ಇದೆ ನನಗೆ.
ಹ್ಞೂ
ಮತ್ತು ಅವ್ರು ಬಂದು ಆಡಿಯೋ ರಿಲೀಸ್ ಮಾಡಿದ್ರು ಅಂದರೆ ಅದಕ್ಕೆ ಆ ಖುಷಿಗೊಂದು ನೆಲೆನೇ ಇಲ್ಲ, ಆ ರೀತಿ ಅನಿಸ್ತಾ ಇದೆ ನನಗೆ ಫೀಲಿಂಗ್ ಇವತ್ತು.
ಯಾಕೆ ಇವತ್ತು ಅವ್ರ ಮುಂದೆನೇ ಮಾತಾಡ್ತಾ ಇದ್ದೀರಾ, ಅವ್ರ ಫಿಲಿಮು ಅದರಲ್ಲಿ ಮಾಡಿದ್ರು ಅವರು, ಮತ್ತೆ ಹೊಸ ಕಥೆನ ಅದೇ ಥರದ ಕಥೆ ಇದೆಯಮ್ಮ ಇದರಲ್ಲಿ?
ಇದರಲ್ಲಿ ಇದು ಆ್ಯಕ್ಚುಲಿ ಹೆಣ್ಣು ಮಕ್ಕಳ ಭ್ರೂಣ ಹತ್ಯೆ ಬಗ್ಗೆ ಮಾತಾಡಿದ್ದೀವಿ ನಾವು, ತೋರಿಸಿದ್ದೀವಿ.
ಹ್ಞೂ
ಇದು ಯಾಕೆ ನಾನು ಒಪ್ಕೊಂಡೆ ಅಂತಂದರೆ ಇದು ಒಂದು ಬಹಳ ಮೀನಿಂಗ್ಫುಲ್ ಸಿನಿಮಾ ಇದೆ, ಮೆಸೇಜ್ ಹೋಗುತ್ತೆ.
ಹ್ಞೂ
ಎಷ್ಟೊಂದು ಈಗ ಎಷ್ಟು ಮುಂದೆ ಹೋದರೂ ಕೂಡ ಈ ಸ್ಟಿಲ್ ಇವಾಗ ತೊಂದರೆಗಳಾಗ್ತಿದೆ ಹೆಣ್ಣು ಮಕ್ಕಳ ಜನ್ಮದಲ್ಲಿ. ಆ ರೀತಿಗೋಸ್ಕರ ನಾನು ಈ ಸ್ಟೋರಿ ನನಗೆ ತುಂಬ ಹಿಡಿಸ್ತು, ನನ್ನ ಮನಸ್ಸಿಗೆ ಬಹಳ ಕ್ಲೋಸ್ ಆಗಿದೆ, ಅದರಿಂದ ನಾನು ಮಾಡ್ತೀನಿ ಅಂತ.
ಹ್ಞೂ
ನನಗೆ ಆರ್ಟ್ ಫಿಲಮ್ ಅಂದರೆ ಭಾರಿ ಇಷ್ಟ ಆ್ಯಕ್ಚುಲಿ.
ಎಸ್, ಯಾರು ಹೇಳಿದ್ರು ಮೇಡಮ್ ಈ ಕಥೆಯಲ್ಲಿ ನೀವು ಇರಲೇಬೇಕು, ನಿಮ್ಮ ಜೊತೆನೇ ಮಾಡ್ಬೇಕು ನಾವು ಅಂತೇಳಿ?
ಪದ್ಮಾ ಚಂದ್ರಶೇಖರ್ ಅವ್ರು ನನ್ನ ತುಂಬ ಕ್ಲೋಸ್ ಫ್ರೆಂಡು.
ಹ್ಞೂ
ಅವರು ಈಗ ಸ್ಟೋರಿ ಬಂದಿದೆ ನೋಡಿ ಮೇಡಮ್ ಅಂತ ಹೇಳಿದ್ರು.
ಹ್ಞೂ
ಆಮೇಲೆ ಅವರು ಮತ್ತು ಭಾಮಾ ಹರೀಶ್ ಅವರು ನನಗೆ ಕಾನ್ಫಿಡೆನ್ಸ್ ಹೇಳಿ ನೀವೇ ಮಾಡಿ ನಿಮ್ಗೆ ಆಗುತ್ತೆ ಅಂತ ಅಂದಮೇಲೆ ನಾನು ಮಾಡಿದೆ. ಆ ರೀತಿ ಮಾಡಿದ್ದು ಸರಿ.
ಪಾತ್ರಕ್ಕೆ ತಯಾರಿ ಹೇಗೆ ಮಾಡ್ಕೊಂಡ್ರಿ ಅಂತ?
ಪಾತ್ರಕ್ಕೆ ತಯಾರಿಗೆ ಎಲ್ಲ ಟೀಮ್ ಇದ್ದರು.
ಹ್ಞೂ
ಒಬ್ಬರು ಪ್ರಜ್ಞಾ ಅಂತ ಇದ್ದರು, ಅವರು ನನಗೆ ಲ್ಯಾಂಗ್ವೇಜ್ ಟ್ರೈನಿಂಗ್ ಕೊಟ್ಟರು, ರೂರಲ್ ಲ್ಯಾಂಗ್ವೇಜ್. ಆಮೇಲೆ ಹೇರ್ ಸ್ಟೈಲ್ ಮಾಡಲಿಕ್ಕೆ ಒಬ್ಬರು ಶೈಲು ಅಂತಿದ್ದರು.
ಎಸ್
ಆ ರೀತಿ ಎಲ್ಲ ಟೀಮು. ಮತ್ತು ನಮ್ಮ ಡೈರೆಕ್ಟರ್ ಇದ್ದರಲ್ಲ ಸಾತ್ವಿಕ್ ಪವನ್ ಕುಮಾರ್, ಅವರು ತುಂಬ ಚೆನ್ನಾಗಿ ನನಗೆ ಗೈಡ್ ಮಾಡಿದ್ರು, ಸ್ಟೆಪ್ ಸ್ಟೆಪ್ಪಲ್ಲಿ ಕೂಡ ಗೈಡ್ ಮಾಡಿದ್ರು. ಮತ್ತು ಆರ್ಯನ್ ಇದ್ದಾರಲ್ಲ ಮ್ಯೂಸಿಕ್ ಡೈರೆಕ್ಟರು, ಅವರು ಕೂಡ ನನಗೆ ಸಿಂಗಿಂಗಲ್ಲಿ ಎನ್ಕರೇಜ್ ಮಾಡಿದ್ರು.
ಎಸ್
ಹೀಗಾಗಿ ಎಲ್ಲರ ಸಪೋರ್ಟಿಂದನೇ ಇದು ಕೊಲ್ಯಾಬ್ರೇಷನ್, ಒಬ್ಬರೇ ಮಾಡ್ಲಿಕ್ಕೆ ಆಗೋದೇ ಇಲ್ಲ.
ಎಸ್
ಇವರೆಲ್ಲ ಸಪೋರ್ಟ್ ಮಾಡಿದ್ರಿಂದನೇ ನನಗೆ ಒಂದು ಕಾನ್ಫಿಡೆನ್ಸ್ ಬಂದಿತ್ತು.
ಒಂದಿಷ್ಟು ಸಾಂಗ್ಗಳು ಮತ್ತು ಗ್ಲಿಮ್ಸ್ ನೋಡಿದಾಗ ಅವಾರ್ಡ್ಗಳು ಬರ್ಬೋದು ಅನ್ನೋ ಚಾನ್ಸಸ್ ಕಾಣಿಸ್ತಾ ಇದೆ. ಆ ರೀತಿಯ
ನೀವು ಹಾಗೆ ಹೇಳ್ತಾ ಇದ್ದೀರಾ ಅಂತಂದರೆ ನಿಮ್ಮ ತುಂಬಾ ಒಳ್ಳೇದಾಯಿತು. ಯಾಕಂದರೆ ಇಷ್ಟು ಒಳ್ಳೆ ಮಾತು ವಾಕ್ಯ ಹೇಳಿಬಿಟ್ರಿ ನೀವು, ಅವಾರ್ಡ್ ಬರುತ್ತೆ ಅಂತ. ಹಾಗಾಗಿ ನೀವು ಹೇಳ್ದಂಗೆ ಸತ್ಯ ಆಗಲಿ ಬಿಡಿ, ಒಳ್ಳೇದಾಯ್ತದು.
ಏನು ಹೈಲೈಟ್ ಇದೆ ಮೇಡಮ್ ಇದರಲ್ಲಿ? ಹೆಣ್ಣಿನ ಸಮಸ್ಯೆ ಅಂದರೆ ಏನು ಸಮಸ್ಯೆ ತೊಗೊಂಡಿದ್ದಾರೆ ಅಂತ ಇದರಲ್ಲಿ ತಾಯವ್ವದಲ್ಲಿ?
ಹೆಣ್ಣಿನ ಇವಾಗ ಹೆಣ್ಣಿನ ಸಮಸ್ಯೆ ಏನು ಅಂತಂದರೆ, ಈಗ ನೋಡಿ ನೀವು ಒಂದು ಹೆಂಡತಿಯಾಗಿ ಹೆಣ್ಣು ಬೇಕು, ತಾಯಿಯಾಗಿ ಹೆಣ್ಣು ಬೇಕು, ಬೇ ಆದರೆ ಒಂದು ಮಗುವಾಗಿ ಹೆಣ್ಣು ಬೇಡ ಅಂತ ಇದು ಮಾಡ್ತಾರೆ.
ಹಾಂ ಹಾಂ
ಆ ರೀತಿ ಇರೋ ಒಂದು ವಿಷಯಕ್ಕೋಸ್ಕರ ನಾವು ಯಾಕೆ ಆ ರೀತಿ ತಿಳ್ಕೊಬೇಕು? ಅದರಿಂದಲೇ ತಾನೇ ಎಲ್ಲ ಫಸ್ಟು ಹೆಣ್ಣೇ ತಾನೇ ಒಂದು ನಮ್ಮ ಹೆಣ್ಣಿನ ಒಂದು ಭೂಮಿಗೆ ಭೂತಾಯಿ ಹೋಲಿಸಿರ್ಬೇಕಾದ್ರೆ ಹೆಣ್ಣಿಂದನೇ ಎಲ್ಲ ಅಂತ ನಮ್ಮ ಪುರಾಣದಲ್ಲೂ ಎಲ್ಲ ಕಡೆನೂ ಈವನ್ ಹೇಳೋವಾಗಲೂ ಅಷ್ಟೇ ಸೀತಾರಾಮ ಅಂತ ಹೇಳ್ತಾರೆ, ರಾಧೇಶ್ಯಾಮ ಅಂತ ಹೇಳ್ತಾರೆ ಹೊರತು ಅಷ್ಟಿದ್ದಾಗ ಆ ರೀತಿ ಯಾಕೆ ಮಾಡಬೇಕು?
ಎಸ್
ಅದ್ರ ಒಂದು ತಿಳುವಳಿಕೆಗೋಸ್ಕರ ಈ ಮೂವಿ ನಾವು ಮಾಡ್ತಾ ಇದ್ದೀವಿ.
ಭಾಮ ಹರೀಶ್ ಸರ್ ಅವರು ತಾಯವ್ವ ಫಿಲಿಮ್ ಮೂಲಕನೇ ಆಡಿಯೋ ಲಾಂಚ್ ಮಾಡ್ತಾ ಇದ್ದಾರೆ, ಕಂಪ್ನಿ ಸಹ ಓಪನ್ ಮಾಡ್ತಾ ಇದ್ದಾರೆ. ಏನು ಅನ್ನಿಸ್ತಾ ಇದೆ ಮೇಡಮ್?
ಬಹಳಷ್ಟು ಖುಷಿ ಆಗ್ತಿದೆ. ಅವರು ಓಪನ್ ಮಾಡಿ ಮಾಡಿದ್ದಕ್ಕೆ ಅವ್ರಿಗೆಲ್ಲ ಒಳ್ಳೇದಾಗಲಿ ಅಂತ ನಾನು ಹಾರೈಸ್ತೀನಿ. ಅವರಷ್ಟು ತುಂಬ ಒಳ್ಳೆ ಎನ್ಕರೇಜ್ ಮಾಡೋ ಅಂಥ ಪರ್ಸನ್ ಅಂತಂದರೆ ನಾನು ನಿಜವಾಗ್ಲೂ ಅವ್ರಿಗೆ ಎಷ್ಟು ಗ್ರೇಟ್ಫುಲ್ ಆಗಿದ್ದೀನಿ ಅಂತಂದರೆ ಹೇಳಿ ಹೇಳೋಕ್ಕಾಗಲ್ಲ, ಅಷ್ಟು ಗ್ರೇಟ್ಫುಲ್ ಆಗಿದ್ದೀನಿ ನಾನು ಅವ್ರಿಗೂ ಮತ್ತು ಪದ್ಮಾ ಚಂದ್ರಶೇಖರ್ ಇಬ್ಬರಿಗೂ.
ಓಕೆ, ಯಾವಾಗ ರಿಲೀಸ್ ಅನ್ನೋ ಪ್ಲ್ಯಾನ್ ಇದೆ ಮೇಡಮ್?
ಇದು ಮೋಸ್ಟ್ಲಿ ಮಾರ್ಚಲ್ಲಿ ರಿಲೀಸ್ ಆಗುತ್ತೆ ಅಂತ ಪ್ಲ್ಯಾ ಆಗಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ.
Okay madam, thank you madam, all the best, ಒಳ್ಳೇದಾಗಲಿ.
Thank you, thank you.